ಅಮ್ಮ ಕಲ್ಪನಾ, ನನ್ ಬಂಗಾರ ಎಲ್ಲಿದ್ಯಾ ತಾಯಿ? ನನ್ನ ಕ್ಷಮಿಸ್ಬಿಡಿ ಬಿಗ್ರೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಯಾಕ್ ಬಿಗ್ರೆ, ಏನಾಯ್ತು?
ಅವತ್ ನೀವು ನಮ್ಮನೆ ಬಾಗಿಲಿಗೆ ಬಂದಾಗ ನಿಮ್ಮ ನನ್ ಬಾರ್ದ್ ಮಾತಂದು ನಿಮ್ ಮನಸ್ಸು ತೋಯಿಸ್ಬಿಟ್ಟೆ. ಏನೋ ದುಃಖದಲ್ಲಿದ್ದ ಕಲ್ಪನನ್ನು ಆಡ್ಬಾರ್ದು ಮಾತಾಡಿ ಅವಳ ಕುತ್ತಿಗೆ ಹಿಡ್ದು ಆಚೆಗೆ ತಳ್ಳಿ ಮಹಾಪರಾಧ ಮಾಡ್ಬಿಟ್ಟೆ. ಅಮ್ಮ ಕಲ್ಪನಾ, ನಿನ್ನೆ ರಾತ್ರಿ ನಿನ್ ಗಂಡ ನನ್ ಕನ್ಸಲ್ ಬಂದು ನನ್ನ ಯೋಗ್ಯತನಕ್ಕೆ ಚೆನ್ನಾಗಿ ಬೈದು, ಅಪ್ಪ ಈಗ್ಲೂ ಕಾಲ ಬಿಚ್ಚಿಲ್ಲ, ಹೋಗಿ ನಿನ್ ಸೊಸೆನ ತಪ್ಪಾಯ್ತು ಅಂತ ಹೇಳಿ ಮನೆ ಕರ್ಕೊಂಡ್ ಬಾರಪ್ಪ, ನನ್ನನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾ ಇದೆಯೋ ಕಲ್ಪನನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೊಳಪ್ಪ ಅಂತ ಹೇಳ್ದ. ನಾನ್ ಮಾಡಿದ ತಪ್ಪಿಗೆ ಪ್ರಾಯಶ್ಚಿತವಾಗಿ ದೇವಸ್ಥಾನಕ್ಕೋಗಿ ಪೂಜೆ ಮಾಡಿಸ್ಕೊಂಡು ಈ ಪ್ರಸಾದ ತರ್ತಾ ಇದ್ದೀನಿ, ತಗೊಳಮ್ಮ. ನಾನೇನೇ ತಪ್ಪು ಮಾಡಿದ್ರು ಅದನ್ನ ಕ್ಷಮಿಸ್ಬಿಟ್ಟು ನಿನ್ ಮನೆಗ್ ನೀನ್ ನಡಿಯಮ್ಮ. ಆಗಲ್ಲ ಅಂತ ಮಾತ್ರ ಹೇಳ್ಬೇಡ ತಾಯಿ, ಬೇಕು ಅಂದ್ರೆ ನಿನ್ ಕಾಲ್ಗಾದ್ರೂ ಬೀಳ್ತೀನಿ.
ಮಾವಯ್ಯ, ಮಾವಯ್ಯ.
ಹೌದು ತಾಯಿ, ಹೌದು. ಈ ಇಳಿ ವಯಸ್ಸಲ್ಲಿ ಇನ್ನೊಬ್ಬ ಮಗನ ಕಳ್ಕೊಂಡು ನೀನು ಇಲ್ದೆ ನಾನು ನಿಮ್ಮತ್ತೆನು ಜೀವ ಸಹಿತ ಇರಲ್ಲ ಕಣಮ್ಮ, ಜೀವ ಸಹಿತ ಇರಲ್ಲ. ತಂಗ್ಯಮ್ಮ, ನೀವಾದ್ರೂ ಒಂದ್ ಸ್ವಲ್ಪ ಹೇಳಿ ತಂಗ್ಯಮ್ಮ, ನೀವಾದ್ರೂ ಒಂದ್ ಸ್ವಲ್ಪ ಹೇಳಿ.
ಕಲ್ಪನಾ, ಹೋಗಮ್ಮ, ಹೋಗು.
ಚಾಮುಂಡಿ, ಯಾರು ಬಂದಿದ್ದಾರೆ ನೋಡು.
ಕಲ್ಪನಾ, ಬಂದ್ಯಮ್ಮ? ಅತ್ತೆ.
ನೀನ್ ಈ ಮನೆಗ್ ಬಂದ್ಮೇಲೆ ಹೊಸ ಕಳೆ ಬಂದಂಗ ಆಯ್ತು ಕಣಮ್ಮ. ಲೇ, ಮಗು ಎಷ್ಟೊತ್ತಿಗೆ ತಿಂಡಿ ತಿಂದಿದ್ದೋ ಏನೋ, ಕರ್ಕೊಂಡೋಗಿ ಹೊಟ್ಟೆ ತುಂಬಾ ಊಟಕ್ಕೆ ಹಾಕೆ.
ಬಾ.
ಹೋಗಪ್ಪ. ಅಯ್ಯಯ್ಯೋ, ಏನ್ ಪೆದ್ದುನೆ ನೀನು, ಬರೀ ಅನ್ನ ಬಡಿಸ್ತಾ ಇದ್ಯಾ? ಊಟಕ್ ಮುಂಚೆ ಸ್ವೀಟ್ ತಿಂಡಿ ತಡಿ, ತಗೊಮ್ಮ ತಿನ್ನು.
ಸಾಕು ಮಾವಯ್ಯ.
ಅಯ್ಯೋ, ನಿನ್ಗೋಸ್ಕರ ತಂದಿದ್ದು ಕಣಮ್ಮ, ನಾಚ್ಕೋಬೇಡ, ತಿನ್ನು. ಏಯ್, ಇದು ಬೆಣ್ಣೆ, ಅವಳೊಬ್ಳು ಬಡ್ಸು, ಸಂಕೋಚ ಇಲ್ದಲೆ ಊಟ ಮಾಡಮ್ಮ. ಇವತ್ತಿಂದ ಈ ರೂಮು ನಿಂದು, ರೆಸ್ಟ್ ತಗೋ, ನಾನ್ ಬರ್ತೀನಿ.
ಅಯ್ಯೋಯ್ಯೋ, ಇದೇನಮ್ಮ ಈ ಬಟ್ಟೆ ತಗೊಳ್ತಾ ಇದೀಯಾ? ಇನ್ಮೇಲೆ ನೀನ್ ಹಾಕೋಬೇಕಾಗಿರೋ ಬಟ್ಟೆ ಇದಲ್ಲಮ್ಮ, ಅದನ್ನ ಇಟ್ಬಿಡು. <laughs> ಇಲ್ಲಿದೆ ನೋಡು, ಆ ಈ ಬಟ್ಟೆ ಹಾಕೋಬೇಕು.
ಮಾವಯ್ಯ,
ಹೌದು ತಾಯಿ, ಬಸ್ಸಲ್ಲಿ ಆಫೀಸ್ಗೆ ಹೋಗಕ್ಕೆ ಈ ಬಟ್ಟೆ ಹಾಕೊಂಡೋದ್ರೆ ಚೆನ್ನಾಗಿರಲ್ಲ ಕಣಮ್ಮ.
ಆಫೀಸ್ಗ?
ಎಷ್ಟೇ ಆಗ್ಲಿ ನೀನು ಓದಿರೋ ಹೆಣ್ಣು, ಈ ನಾಲ್ಕು ಗೋಡೆ ಮಧ್ಯದಲ್ಲಿ ಕೂತ್ಕೊಂಡು ಒಬ್ಬಂಟಿಗಳಾಗಿ ಎಷ್ಟು ದಿವಸ ಅಂತ ಕಾಲ ಕಳೀತೀಯಮ್ಮ. ಅದಕ್ಕೆ ನಾನು ಬ್ಯಾಂಕ್ ಮ್ಯಾನೇಜರ್ ಹತ್ರ ಎಲ್ಲ ವಿವರವಾಗಿ ಮಾತಾಡಿದ್ದೀನಿ. ನಿನ್ ಗಂಡನ ಕೆಲ್ಸನ ಅವ್ರು ನಿನ್ಗೆ ಕೂಡ ಒಪ್ಕೊಂಡ್ಬಿಟ್ಟಿದ್ದಾರೆ. ಹಾ
ನಾನ್ ಕೆಲ್ಸ ಮಾಡೋದಾ?
ಹೌದಮ್ಮ, ನಮ್ಗೆ ಜೀವನಕ್ಕೆ ಯಾವ ಆಧಾರನೂ ಇಲ್ಲ ಕಣಮ್ಮ. ಇನ್ನೊಬ್ಬ ಮಗನೂ ಕಳ್ಕೊಂಡ್ಬಿಟ್ವಿ. ಈಗ ಮಗನೂ ನೀನೆ, ಸೊಸೆನೂ ನೀನೆ, ಎಲ್ಲಾ ನೀನೆ ಕಣಮ್ಮ. ಯಾವ ಮಾತು ಆಡದೆ ಒಪ್ಕೊಂಡ್ಬಿಡು ತಾಯಿ.
ಆಗ್ಲಿ ಮಾವಯ್ಯ,
ನಮಸ್ಕಾರ ಸರ್,
ನಮಸ್ಕಾರ.
ಇವರೇ ನಮ್ ಸೊಸೆ.
ವಿಜಯ್ ನೆನ್ಸ್ಕೊಂಡ್ರೆ ತುಂಬಾ ಫೀಲ್ ಆಗುತ್ತೆ. ಕೂತ್ಕೊಳ್ಳಿ.
ಪರವಾಗಿಲ್ಲ ಸರ್, ಇವತ್ತು ಒಳ್ಳೆ ದಿವಸ, ಕೆಲ್ಸಕ್ಕೆ ಸೇರ್ಸೋಣ ಅಂತ.
ಜಾಯಿನ್ ಆಗ್ತೀರಮ್ಮ?
ಆಗ್ತೀನಿ ಅಂತ ಹೇಳಮ್ಮ.
ಆಗ್ತೀನಿ ಸರ್.
ಸೈನ್ ಮಾಡಿ. ಆ ಕೃಷ್ಣ.
Yes sir.
ಈಕೆ ನಮ್ಮ ವಿಜಯ್ ಮಿಸಸ್ ಕಲ್ಪನಾ, ಅವ್ರ ಪ್ಲೇಸ್ಗೆ ಜಾಯಿನ್ ಆಗ್ತಾ ಇದ್ದಾರೆ.
ಈ ಅಟೆಂಡೆನ್ಸ್ ರಿಜಿಸ್ಟರ್ಗೆ ಒಂದು ಸೈನ್ ಹಾಕಿ.
ರೇ, ಏನ್ರಿ ಇಷ್ಟೇಟು? ಬಾಸ್ ಎರಡ್ ಮೂರ್ ಸಲ ಕೇಳ್ತಾ ಇದ್ರು, ಬಂದ್ರ ಬಂದ್ರ ಅಂತ.
ಬಾಸು? ಯಾವ boss?
Leg boss.
Hello, Matash leg speaking. ಯಾರೋ ಸದಾಮ್ ಹುಸೇನಾ? ಹಾ, ಥೂ ನಿನ್ನ ಮಿಲಿಟರಿ ಮ್ಯಾನ್ ಆಗಿ ಹಲೋ ಅಂತಿದ್ಯಲ್ಲಯ್ಯ, ಸೆಲ್ಯೂಟ್ ಹೊಡಿಬೇಕು. ಹಾ, ಏನು ಅಮೆರಿಕದವರು ವಾರ್ ಡಿಕ್ಲೇರ್ ಮಾಡಿದಾರ? ಹಾ, ಓ, ನಿನ್ನ ಪರವಾಗಿ ವಾರ್ ಫೀಲ್ಡ್ ಅಲ್ಲಿ ನನ್ನ ಲೆಗ್ ಇಡ್ಬೇಕಾ? ಸಾರಿ ಕಣಯ್ಯ, ಇತ್ತೀಚೆಗೆ ವಿದೇಶಿ ವ್ಯವಹಾರದಲ್ಲಿ ಲೆಗ್ಗೆ ಪುರ್ಸೊತ್ತಿಲ್ಲ. ಹಾ ಹಾ, ನೋಡು, ಒಂದು ಕೋಟಿ ಅಲ್ಲ, ನೀನು ಹತ್ತು ಕೋಟಿ ಕೊಟ್ರು ಆಗಲ್ಲ. ಹಾ, ಇಟ್ಬಿಡು ಇಟ್ಬಿಡು.
ಲೆಗ್ ಬಾಸ್, ಮದ್ರಾಸಿಂದ ಶ್ರೀದೇವಿ ಲೈನಲ್ಲಿ ಇದ್ದಾರೆ.
ಹಾ, ಹಲೋ ಶ್ರೀದೇವಿ, ನಿನ್ನ ಚೆನ್ನಾಗಿದ್ಯೇನೆ? ಮಮ್ಮಿ ಚೆನ್ನಾಗಿದ್ದಾರಾ? ಹಾ, ಏನು ಮಾಧುರಿ ದೀಕ್ಷಿತು ನಂಬರ್ ಒನ್ ಆಗ್ತಿದ್ದಾಳ, ನಿನ್ನ ಡಾಮಿನೇಟ್ ಮಾಡಿ. ಹಾ, ಏನು ನಾಳೆ ಹೊಸ ಪಿಕ್ಚರ್ ಮುಹೂರ್ತನ? ಹಾ, ಇರ್ಲಿ ಕಣೆ, ಕ್ಲಾಪ್ ಹೊಡೆದ ತಕ್ಷಣ ಲೆಗ್ ಇಡ್ತೀನಿ, ಪಿಕ್ಚರ್ ಫ್ಲಾಪ್ ಆಗುತ್ತೆ. <laughs>
ನಮಸ್ಕಾರ ಸರ್.
ಏನೋ ಹನುಮಂತು ಬಂದಿದ್ದು
ಏನಿಲ್ಲ, ಆ ರಾಜೀವಪ್ಪ ಗೊತ್ತಲ್ಲ, ಆ ನನ್ನ ಮಗ ನಾಳೆ ಕೇಂದ್ರ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾನೆ ಸರ್.
ಗೊತ್ತಿ ಹೇಳಯ್ಯ. ಹಾ,
ಅವನು ಮಾತ್ರ ನನಗೆ ಕಾಂಪಿಟೇಷನ್ ಆಗಿಲ್ಲದೆ ಹೋಗಿದ್ದಿದ್ರೆ ಆ ಮಂತ್ರಿ ಪದವಿ ನನಗೆ ಸಿಕ್ಕಿರೋದು ಸರ್. ತಾವ್ ಹೇಗಾದ್ರೂ ದೊಡ್ಡ ಮನ್ಸು ಮಾಡಿ ತಮ್ಮ ಈ ಮಟಾಶ್ ಲೆಗ್ಗನ್ನ ಅವನು ಪ್ರಮಾಣ ವಚನ ಸ್ವೀಕಾರ ಮಾಡೋ ಜಾಗದಲ್ಲಿ ಇಟ್ಟು ನನ್ನನ್ನು ಮಂತ್ರಿ ಮಾಡ್ಬಿಡಿ ಸರ್, ದಯವಿಟ್ಟು ಮಂತ್ರಿ ಮಾಡ್ಬಿಡಿ.
ಎಷ್ಟು ಗಂಟೆಗೆ ಲೆಗ್ ಇಡಬೇಕು?
ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಸರ್.
ನಾಳೆ ಹತ್ತು ಗಂಟೆಗೆ ಏನ್ ಪ್ರೋಗ್ರಾಮ್ ನೋಡಯ್ಯ?
ಶಿಪ್ನಲ್ಲಿ ಲೆಗ್ಗಿಟ್ಟು ಸಮುದ್ರದಲ್ಲಿ ಮುಳುಗೋ ಹಾಗೆ ಮಾಡ್ಬೇಕು ಬಾಸ್.
ಹಾ, ಆಗಲ್ಲ ಕಣ್ರಪ್ಪ, ಲೆಗ್ ಫ್ರೀ ಇಲ್ವಲ್ಲ.
ಅಯ್ಯಯ್ಯೋ, ದಯವಿಟ್ಟು ಹಾಗೆ ಹೇಳ್ಬಿಡಿ ಸರ್, ಹಾಗೆ ಹೇಳ್ಬಿಡಿ ಸಾರ್. ಇದೊಂದು ಸರಿ ನನ್ನನ್ನ ಮಂತ್ರಿ ಮಾಡ್ಬಿಡಿ ಸಾರ್. ನಮ್ಮ ಪಕ್ಷಕ್ಕೆ ನಿಮ್ಮ ಈ ಮಟಾಶ್ ಲೆಗ್ಗನ್ನೇ ಗುರುತಾಗಿಟ್ಕೊಂಡು ಇಡೀ ದೇಶದಲ್ಲೆಲ್ಲ ಮಟಾಶ್ ಲೆಗ್ಗೆಗೆ ಜೈ, ಮಟಾಶ್ ಲೆಗ್ಗೆಗೆ ಜೈ.
ಓವರ್ ಆಗಿ ಆಕ್ಟ್ ಮಾಡ್ಬೇಡ.
ಸರಿ ಸರ್.
ಆಯ್ತು, ಆ ಟೈಮಿಗೆ ನಾನು ಟಿವಿ ನೋಡ್ತೀನಿ ಬಿಡು.
ಅಯ್ಯಯ್ಯೋ, ಟಿವಿ ನೋಡಿದ್ರೆ ಟಿವಿ ಸ್ಟೇಷನ್ಗೆ ಎಫೆಕ್ಟ್ ಆಗುತ್ತೆ ಸರ್, ಅವನ್ಗೇನಾಗುತ್ತೆ ಸರ್?
ಯೋ, ಹುಚ್ಚಿನ ತರ ಮಾತಾಡ್ಬೇಡ. ನಾನು ಟಿವಿ ನೋಡ್ತೀನಿ ಅಂತಲ್ಲ ಹೇಳಿದ್ದು, ಟಿವಿಲ್ ಬರೋ ಪ್ರಮಾಣ ವಚನ ಸ್ವೀಕರಿಸೋ ಪ್ರೋಗ್ರಾಮ್ನ.
ಆಹಾ,
ನಾನು ಮಂಗಳೂರಿನಲ್ಲಿ ಟಿವಿ ನೋಡ್ತಾ ಲೆಗ್ಗು ಇಟ್ಟೆ ಅನ್ಕೋ, ಪಾರ್ಲಿಮೆಂಟ್ ಅಲ್ಲಿ ಅವನಿಗೆ ಎಫೆಕ್ಟ್ ಆಗೇ ಆಗತ್ತೆ.
ಆಹಾ, thank you sir, thank you very much sir. ತಮ್ಮ
ಅಯ್ಯೋ, ಒಂದ್ ಹತ್ತು ಲಕ್ಷ ಕ್ಯಾಶ್ ಕೌಂಟರ್ ಕಟ್ಟು ಹೋಗಯ್ಯ.
ಈಗಲೇ ಕಟ್ಬಿಡ್ತೀನಿ ಸರ್.
ಹಲೋ ಬ್ರದರ್, ನಾನೇ ಕರೆಸಿದ್ದು. How are you?
ಇದು ನಿನ್ನ ಮನೆನಾ?
ಮನೆ ಅಲ್ಲ, ಆಫೀಸು.
ಆಫೀಸು?
ಹಾ,
ಮನೆ ಎಲ್ಲಿದೆ ಹಾಗಾದ್ರೆ?
ಮನೆ ಎಲ್ಲಿದೆ ಅಲ್ಲ, ಮನೆಗಳು. ಇದು ಎಂಟನೇ ಬಿಲ್ಡಿಂಗು.
ಇವೆಲ್ಲ ಯಾಕೆ ಸಂಪಾದನೆ ಮಾಡಿದೆ?
ನನ್ನ ಮಟಾಶ್ ಲೆಗ್ನಿಂದ. ನೋಡು, ನೀನು ನನ್ನ ಬ್ರದರ್ ಆಗಿ ಆಸ್ಪರ್ ಶೀಟ್ ಮನೇಲಿರೋದು ನನ್ನ ಲೆಗ್ಗೆ ಅವಮಾನ ಮಾಡ್ದಂಗೆ. ಈಗಲೂ ಕಾಲ ಮಿಂಚಿಲ್ಲ, ತಪ್ಪಾಯ್ತು ಅಂತ ಕಾಲಿಡ್ಕೋ. ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡಿಕೊಟ್ಟು ಸದಾಶಿವನಗರದಲ್ಲಿ ಮನೆ ಮಾಡಿ ಕೊಡ್ತೀನಿ.
ಓಹೋ, ನಿನ್ನ ಪಾಪಿಷ್ಟ ಲೆಗ್ಗನ್ನು ಹಿಡಿಯೋದಾ? ಸಾಧ್ಯನೇ ಇಲ್ಲ.
ಪಾಪಿಸ್ಟ್ ಲೆಕ್ಕಲ್ಲ, ಮಟಾಶ್ ಲೆಗ್.
ಮಟಾಸ್ ಲೆಗ್ಗೋ ಎಲಿಫೆಂಟ್ ಲೆಗ್ಗೋ ಅದನ್ನು ಹಿಡಿಯೋ ಕರ್ಮ ಈ ಅಪ್ಪಯ್ಯ ಶಾಸ್ತ್ರಿಗೆ ಇನ್ನೂ ಬಂದಿಲ್ಲ, ಬರೋದಿಲ್ಲ. Good bye.
Bad luck.